ಎಲ್ಲ ನನ್ನ Ballari ಮಾಧ್ಯಮ ಸ್ನೇಹಿತರಿಗೆ ಮೊದಲನೇದಾಗಿ ಒಂದು ಮಾಧ್ಯಮಗೋಷ್ಠಿಗೆ ಸ್ವಾಗತ ಹೇಳ್ತಾ, ನಿನ್ನೆ ತಾವೆಲ್ಲರೂ ಕೂಡ ಬೆಳಗಾವಿಯಲ್ಲಿ ನಡೆದಿರುವಂಥ ಘಟನೆಗಳನ್ನು ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಈಗಾಗಲೇ ಬಂದಿರುವಂಥ ವಿಷಯ. ಪಂಚಮಶಾಲಿ ಒಂದು ರಿಸರ್ವೇಷನ್ ವಿಚಾರದಲ್ಲಿ ಹೋರಾಟ ನಡೆಸ್ತಾ ಇರುವಂಥ ಒಂದು ವಿಚಾರದಲ್ಲಿ ಸರ್ಕಾರ ಒಂದು ವಿಚಕ್ಷಣಾರಹಿತವಾಗಿ ಲಾಠಿ ಚಾರ್ಜನ್ನು ಮಾಡೋದ್ರ ಮೂಲಕ, ಲಾಠಿ ಚಾರ್ಜ್ ಅಂತಂದರೆ ಅದು ಮಾಮೂಲು ಲಾಠಿ ಚಾರ್ಜ್ ಅಲ್ಲ, ಸೇಡಿಂದ ಯಾವ ರೀತಿ ಮನುಷ್ಯರನ್ನ ಹಿಂಸೆ ಮಾಡೋದಕ್ಕೆ ನಾವು ಬ್ರಿಟಿಷರ ಕಾಲದಲ್ಲಿ ಒಂದು ಲಾಠಿಗಳು ಬೋಟಿಂದ ಹೊಡಿತಾ ಇದ್ರು ಅಂತೇಳಿ ನಾವೇನು ಕೇಳ್ತಾ ಇದ್ದೀವೋ ಅದಕ್ಕಿಂತ ಇನ್ನೂ ಭಯಾನಕವಾಗಿ ಎಲ್ಲ TV ಚಾನಲ್ಗಳಲ್ಲೂ ಕೂಡ ತಾವು ನೋಡ್ತಾ ಇರ್ಬೋದು. ಎಲ್ಲರನ್ನ ಗುಂಪಾಗಿ, ಅಂದರೆ ವಯಸ್ಸು ಕೂಡ ನೋಡ್ದೇನೆ, ಸಣ್ಣವರು ದೊಡ್ಡವರು ಅಂತೂ ಕೂಡ ಯಾರನ್ನೂ ಕೂಡ ನೋಡ್ದೇನೆ, ಅವರಂತಕ್ಕೆ ಅವರು ಬಸ್ಸುಗಳ ಹತ್ರ ನಿಂತ್ಕೊಂಡಿದ್ರು ಕೂಡ ಗುಂಪುಗಳ ಜನಗಳನ್ನ ಪೊಲೀಸರು ಅಲ್ಲಿಗೆ ಹೋಗಿ ಅವ್ರನ್ನ ಸುತ್ತಾಡಿ ಅವ್ರನ್ನ ಕೆಳಗೆ ಬೀಳಿಸಿ ಸಿಕ್ಕಾಪಟ್ಟೆ ಹೊಡೆದಿರುವಂಥ ಒಂದು ವಿಚಾರ ತಾವು ನೋಡಿದ್ದೀರಿ. ಇಲ್ಲಿ ಇನ್ನೂ ಪ್ರಮುಖವಾಗಿ ಜಯಮೃತ್ಯುಂಜಯ ಸ್ವಾಮಿಗಳನ್ನು ಕೂಡ ಪೊಲೀಸರು ಬಂಧನದಲ್ಲಿಡುವಂಥ ಒಂದು ವಿಚಾರ ಆಗಿರ್ಬೋದು. ನಮ್ಮ ಪಕ್ಷದ ನಾಯಕರುಗಳಾದ ಯತ್ನಾಳ್ ಅವರು ಮತ್ತು CC ಪಾಟೀಲ್ರು, ಮುನೇನಕೊಪ್ಪ ಅವರು ಮತ್ತು ಬಹಳಷ್ಟು ಮಂದಿ ನಮ್ಮ ಅರವಿಂದ್ ಬೆಲ್ಲದವರು, ಪ್ರತಿಪಕ್ಷದ ಉಪನಾಯಕರು, ಇಷ್ಟು ಮಂದಿನೂ ಕೂಡ ಒಂದು ಕಡೆ ಬಂಧನ ಮಾಡಿ ಇನ್ನೊಂದು ಕಡೆ ಅವ್ರನ್ನ ಬಂಧನದಲ್ಲಿಟ್ಟು, ಸ್ವಾಮೀಜಿಯವ್ರನ್ನ ಬಂಧನದಲ್ಲಿಟ್ಟು ಅಮಾಯಕ ಜನರನ್ನು ಮನಬಂದಂತೆ, ಅಂದರೆ ಇವತ್ತು ನಾನು ನಿನ್ನೆ ಅಸೆಂಬ್ಲಿಯಲ್ಲಿ ಒಳಗಡೆ ಕುಂತಿದ್ದೆ, ನಾನು ನೋಡ್ತಾ ಇದ್ದೆ. ಅಲ್ಲಿ ADG Hitendra ಬಂದರು, ಓಡೋಡಿ ಬಂದರು. ಒಳಗಡೆ ಬಂದು ಮುಖ್ಯಮಂತ್ರಿಗಳ ಗಮನ ಸೆಳೆಯೋದಕ್ಕೆ ಅವರು ಜಸ್ಟ್ ಅಲ್ಲಿ ಕರೀತಾ ಇದ್ದರು. ನಾನು ಏನೋ ವಿಚಾರ ಏನಾದರೂ ಇರ್ಬೋದು ಅಂತ ನಾವು ಅಂದ್ಕೊಂಡಿದ್ದು. ಬಂದೊಂದು ಐದೇ ಐದು ನಿಮಿಷ, 5 ನಿಮಿಷದಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೊರಗಡೆ ಹೋಗ್ಬಿಟ್ಟು ಹಿತೇಂದ್ರ ಅವ್ರ ಜೊತೆಯಲ್ಲಿ ಮೀಟಿಂಗ್ ಮಾಡಿದರು. ಮೀಟಿಂಗ್ ಆದ ತಕ್ಷಣ ನಾವು ಅಸೆಂಬ್ಲಿಯಿಂದ ಹೊರಗಡೆ ಬರೋದ್ರೊಳಗಡೆ ಏನೆಲ್ಲ ಅನಾಹುತ ಆಗಬೇಕೋ ಅನಾಹುತ ಆಗೋಗಿತ್ತು.
ಅಂದರೆ ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ADG ಇವತ್ತು ಏನು ಹಿತೇಂದ್ರ ಇದ್ದಾನೆ, ಒಬ್ಬ ಸ್ಯಾಡಿಸ್ಟ್ ರೀತಿಯಲ್ಲಿ ಪೊಲೀಸರಿಗೆ ಅವರು ಹುಕುಮನ್ನು ಜಾರಿ ಮಾಡೋದ್ರ ಮೂಲಕ ಬ್ರಿಟಿಷ್ ಕಾಲದಲ್ಲಿ ಆಗಿರುವಂಥ ಒಂದು ಘಟನೆಗಳನ್ನು ಮರುಕಳಿಸುವಂಥ ರೀತಿಯಲ್ಲಿ ಶಾಂತಿಯುತವಾಗಿ ಇವತ್ತೇನು ಪಂಚಮಶಾಲಿಗಳು ಒಂದು ಹೋರಾಟ ಮಾಡ್ತಾಯಿದ್ರು, ಆ ಹೋರಾಟವನ್ನು ಹತ್ತಿಕ್ಕುವಂಥ ಒಂದು ಕೆಟ್ಟ ಕೆಲಸಕ್ಕೆ ಇವತ್ತು ಸರ್ಕಾರ ಕೈ ಹಾಕಿರುವಂಥ ಒಂದು ವಿಚಾರ. ಈ ವಿಷಯದಲ್ಲಿ ಸ್ವಾಮೀಜಿಗಳು ಒಂದೇ ಮಾತನ್ನು ಹೇಳಿದರು. ಯಾಕೆಂದರೆ ಮುಖ್ಯಮಂತ್ರಿಗಳನ್ನ ಅಲ್ಲಿಗೆ ಕರೆಸ್ಕೊಂಡು ಅಲ್ಲಿ ಬಂದಿರುವಂಥ ಜನಗಳಿಗೆ ಒಳ್ಳೆ ಸಮಾಧಾನಕರವಾದ ವಿಚಾರ, ಕಾನೂನುಬದ್ಧವಾಗಿ ರಿಸರ್ವೇಷನ್ನ ಇವತ್ತು ಮಾಡ್ತೀರಾ, ನಾಳೆ ಮಾಡ್ತೀರಾ, ಈ 3 ವರ್ಷದಲ್ಲೇ ಮಾಡ್ತೀರಾ ಅಥವಾ ಅದ್ರ ವಿಚಾರಗಳು ಬೇರೆ. ಆದರೆ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಒಂದು ಭರವಸೆ ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಅವರು ಮಾಡ್ದೇನೆ ಅಲ್ಲಿ ಎಲ್ಲಿ ಜನಗಳಲ್ಲಿ ಒಂದು ಸುಮಾರು 50,000ಕ್ಕೂ ಹೆಚ್ಚು ಜನ ಒಂದು ಕಡೆ ಕುಂತು ಶಾಂತಿಯುತವಾಗಿ ಅವರು ಹೋರಾಟ ಮಾಡೋ ಸಂದರ್ಭದಲ್ಲಿ ಆ ವೇದಿಕೆಗೆ ಹೋಗಿ ಅವ್ರು ಏನು ಹೇಳ್ಬೇಕಂತ ಅಂದ್ಕೊಂಡಿದ್ದಾರೆ ಅದನ್ನಲ್ಲಿ ಹೇಳಿಬಿಟ್ಟಿದ್ರೆ ಮುಗಿದೋಯ್ತು. ಆದರೆ ಮಾಧ್ಯಮ ಸ್ನೇಹಿತರಿಗೆ ಒಂದು ತಪ್ಪು ಮಾಹಿತಿಯನ್ನು ಕೊಡೋದ್ರ ಮೂಲಕ ನಾನು ಅವ್ರನ್ನ ಕರೆದೆ, ಅವ್ರು ಬಂದಿಲ್ಲ ಅಂತೇಳಿ ಅವರು ಒಂದು ತಪ್ಪು ಮಾಹಿತಿಯನ್ನು, ಯಾಕೆಂದರೆ ಈ ಘಟನೆ ಆದ ತಕ್ಷಣ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ನಾವು ಜಯಮೃತ್ಯುಂಜಯ ಸ್ವಾಮಿಯವ್ರನ್ನ ಕರೆದಿದ್ದೀವಿ ಮಾತಾಡಲಿಕ್ಕೆ, ಅವರು ಬಂದಿಲ್ಲ, ಬಾರದೆ ಈ ರೀತಿ ಘಟನೆಗಳಿಗೆ ಅವರೇ ಮಾಡಿಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರ ಮೇಲೆ ಆಪಾದನೆ ಮಾಡುವಂಥ ಒಂದು ಕೆಲಸಕ್ಕನ್ನು ಮುಂದಾಗಿದ್ದಾರೆ. ಇವತ್ತು ನಾನು ನೋಡಿದಂತೆ ಜಯಮೃತ್ಯುಂಜಯ ಸ್ವಾಮಿಗಳು ಸುಮಾರು ವರ್ಷಗಳಿಂದ ಅವರೇನು ಹೋರಾಟ ಮಾಡಿ ಬರ್ತಾ ಇದ್ದಾರೆ, ತುಂಬ ಶಾಂತಿಯುತವಾಗಿ ಪ್ರತಿಭಟನೆಗಳು, ಪಾದಯಾತ್ರೆಗಳು ಇದ್ರ ಮೂಲಕನೇ ಅವ್ರು ಮಾಡ್ತಾ ಬಂದರಾಗಲಿ ಕೂಡ ಎಲ್ಲಿ ಕೂಡ ನಿನ್ನೆ ಬೆಳಗಾವಿಯಲ್ಲಿ ಕೂಡ ಶಾಂತಿಯುತವಾಗಿ ಒಂದು ನಿರ್ದೇಶಿತ ಪ್ರದೇಶದಲ್ಲಿ ಎಲ್ಲಿ ಸಭೆಯನ್ನು ಮಾಡಬೇಕಾಯಿತು ಅಲ್ಲೇ ಸಭೆಯನ್ನು ಮಾಡಿ ಮುಖ್ಯಮಂತ್ರಿಗಳು ಬರ್ತಾರೆ ಅಂತೇಳಿ ಅವರು ಅಪೇಕ್ಷೆ ಪಟ್ಟಿದ್ದರು. ಆದರೆ ಮೂವರು ಮಂತ್ರಿಗಳಲ್ಲಿಗೆ ಬಂದು ಅವ್ರಿಗೆ ಸಮಾಧಾನ ಹೇಳೋದನ್ನು ಬಿಟ್ಟು ನಿಮ್ಮ ಅಭಿಪ್ರಾಯನ ಕೇಳಿ ಮುಖ್ಯಮಂತ್ರಿಗಳು ನಮಗೆ ತಿಳಿಸಿ ಅಂತ ಹೇಳಿದ್ದಾರೆ ಅಂತ ಹೋದರು. ಸೊ ಅಭಿಪ್ರಾಯ ಏನಿದೆ ತಿಳಿಸೋದಕ್ಕೆ, ಅವ್ರ ಹೋರಾಟ ಏನನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂಥ ಒಂದು ವಿಷಯ. ಹಾಗಿದ್ದಾಗ ಸಾಕ್ಷಾತ್ ಮುಖ್ಯಮಂತ್ರಿಗಳು ಅಲ್ಲಿಗೆ ಹೋಗಿ ಒಂದು 5 ನಿಮಿಷ ಅವ್ರು ಏನು ಮನಸ್ಸಿಗೆ ಬರುತ್ತೆ ಅದನ್ನು ಅವ್ರು ಹೇಳಿ ಒಂದು ಸಮಾಧಾನ ಮಾಡಿ, ಇನ್ನೂ 3.5 ವರ್ಷ ನಮ್ಮ ಸರ್ಕಾರ ಇದೆ, ನಾವೇನಾದರೂ ಒಂದು ಏನೋ ಒಂದು ಅವ್ರಿಗೆ ತೋಚಿದ್ದನ್ನು ಆ ಹೋರಾಟಗಾರರಿಗೆ ಅಲ್ಲಿ ಹೇಳೋದನ್ನು ಬಿಟ್ಟು ಇವತ್ತು ಅವರು ಮುಖ್ಯಮಂತ್ರಿಗಳು ನಾನಾ ಕರೆದ್ರೂ ಬಂದಿಲ್ಲ ಅನ್ನೋ ಆಪಾದನೆ ಮಾಡೋದ್ರ ಜೊತೆಗೆ ಮುಖ್ಯಮಂತ್ರಿಗಳನ್ನು ಭೇಟಿಯಾಗೋದಕ್ಕೆ ಜಯಮೃತ್ಯುಂಜಯ ಸ್ವಾಮೀಜಿ ಅವರ ಪ್ರಮುಖರ ಜೊತೆಯಲ್ಲಿ ವಿಧಾನಸೌಧಕ್ಕೆ ಬರುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ನೆಪ ಇಟ್ಟು ಅವರು ನ್ಯಾಷನಲ್ ಹೈವೇ ದಿಗ್ಬಂಧನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಅದಕ್ಕೆ ನಾವು ಈ ಒಂದು ಕ್ರಮ ಕೈಗೊಳ್ಳಬೇಕಾಯಿತು ಅನ್ನುವಂಥ ಒಂದು ವಿಚಾರದಲ್ಲಿ ಇನ್ನು ಮುಂದೆ ಅವರು ಈ ಹೋರಾಟದಲ್ಲಿ ಮುಂದಕ್ಕೆ ಬರಬಾರ್ದು, ಭಯಭೀತರಾಗಬೇಕು. ಅಂದರೆ ನಾವು ಪ್ರಾಣನೇ ಕಳ್ಕೊಬೇಕಾಯಿತು, ಆದರೆ ಬದುಕಿದ್ದೇ ನಮ್ಮದು ದೊಡ್ಡ ವಿಚಾರ ಅನ್ನೋಂಥ ಒಂದು ಭಯ ಹುಟ್ಟಿಸೋವಂಥ ಒಂದು ಕೆಲಸಕ್ಕೆ ಇವತ್ತು ಕೈ ಹಾಕಿ ಸುಮಾರು 50ಕ್ಕೂ ಹೆಚ್ಚು ಜನರು ಕೈ ಮುರಿದು, ಕಾಲು ಮುರಿದು, ತಲೆಗಳಿಗೆ ಒಲೆಗಳೆಲ್ಲ ಬಿದ್ದು ರಕ್ತ ಬರುವಂಥ ಒಂದು ವಾತಾವರಣ ತಾವೆಲ್ಲ ಕೂಡ ನೋಡಿದ್ದೀರಲ್ಲ. ಇದು ತುಂಬ ಖಂಡನೀಯವಾದ ವಿಚಾರ. ಈ ವಿಚಾರದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಇಡೀ ಪಂಚಮಶಾಲಿ ಜನಾಂಗಕ್ಕೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ಜನರಿಗೆ ಅವರು ಕ್ಷಮೆಯನ್ನು ಕೇಳುವಂಥ ಒಂದು ಪ್ರಾಮಾಣಿಕ ಕೆಲಸವನ್ನು ಮಾಡಿ ಮುಂದೆ ಮತ್ತೆ, ಯಾಕೆಂದರೆ ಈ ಹೋರಾಟ ಇನ್ನೂ ದೊಡ್ಡ ಹಂತದಲ್ಲಿ ಹೋಗೋ ಲಕ್ಷಣಗಳು ಕಾಣಿಸ್ತಾ ಇದೆ. ಇದಕ್ಕೆ ಮುಖ್ಯಮಂತ್ರಿಗಳು ತಿಲಾಂಜಲಿಯನ್ನು ಅವರು ಹಾಡಬೇಕಾಗಿದೆ. ಅಂದರೆ ಅದನ್ನು ಫುಲ್ ಸ್ಟಾಪ್ ಇಡಬೇಕು. ಅವರು ಇದೇ ರೀತಿ ಅವರು ಜನಗಳನ್ನ ರೊಚ್ಚಿಗೆಬ್ಬಿಸಬೇಕು ಅನ್ನುವಂಥ ಒಂದು ಕೆಟ್ಟ ಯೋಚನೆಗಳು ಅವರಲ್ಲಿ ಇದ್ದರೆ ಇದು ತುಂಬ ತಪ್ಪಾಗುತ್ತೆ. ಹಾಗಾಗಿ ಅವರು ಕ್ಷಮೆಯನ್ನು ಯಾಚಿಸಿ ಪಂಚಮಶಾಲಿ ಜಯಮೃತ್ಯುಂಜಯ ಸ್ವಾಮಿಗಳ ಹತ್ರ ಖುದ್ದಾಗಿ ಅವರೇ ವೈಯಕ್ತಿಕವಾಗಿ ಹೋಗಿ ಭೇಟಿ ಮಾಡಿ ಆಗಿರೋ ಘಟನೆಗಳಿಗೆ ಸ್ವಾಂತನ ಹೇಳೋದ್ರ ಮೂಲಕ ಇನ್ನು ಮುಂದೆ ಈ ರೀತಿ ಮರುಕಳಿಸೋಲ್ಲ ಅನ್ನುವಂಥ ಭರವಸೆಯನ್ನು ಕೊಡಬೇಕು ಅಂತೇಳಿ ನಾನು ತಮ್ಮ ಮೂಲಕ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೇನೆ.
ಸರ್, ಅಂದರೆ
ಹೋರಾಟ ಕ್ಷಮೆ ಯಾಚಿಸಬೇಕಾ, ಭೂಯ ಮೀಸಲಾತಿ ನೀಡಿ ಅಂತಂದು ಹೇಳಿ ಸುತ್ತ ಮನೋಭಾವ ಏನಿದೆ?
ಒಂದು ವಿಷಯ ಏನಂತಂದರೆ ನೋಡಿ, ಮೀಸಲಾತಿ ವಿಚಾರದಲ್ಲಿ ಕಾನೂನಡಿ ಕೋರ್ಟಲ್ಲೂ ಕೂಡ ಸ್ಪಷ್ಟವಾಗಿ ತಿಳಿಸ್ಪಡಿಸಬೇಕಾಗುತ್ತೆ. ಸೊ ಆ ವಿಚಾರ ಒಂದು ಕಡೆ ಇರಲಿ. ನಾನು ಹೇಳ್ತಾ ಇರೋದೇನೆಂದರೆ, ಹೋರಾಟ ಮಾಡುವಂಥ ಒಂದು ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಯಾವುದೇ ವಿಚಾರದಲ್ಲೂ ಕೂಡ ನಾವು ಹೋರಾಟ ಮಾಡೋದಕ್ಕೆ ನಮಗೆ ಕಾನೂನಲ್ಲಿ ನಮಗೆ ಅವಕಾಶ ಇದೆ. ಮತ್ತು ಉಚ್ಚ ನ್ಯಾಯಾಲಯನೇ ಒಂದು ನಿರ್ದೇಶಿತ ಒಂದು ಪ್ಲೇಸನ್ನು ಅವ್ರಿಗೆ ಕೊಟ್ಟು ಸರ್ಕಾರ ಚೆನ್ನಾಗಿ ನಡ್ಕೋಬೇಕು, ಅವ್ರ ಜೊತೆಯಲ್ಲಿ ಅವ್ರಿಗೆ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಹೇಳಿದ್ದಾರೆ. ಅದನ್ನು ಮುಖ್ಯಮಂತ್ರಿಗಳೇ ಪಾಲಿಸಲಿಲ್ಲಲ್ಲ.
ಸರ್, ಇದು ಹೋರಾಟ ಹತ್ತಿಕ್ಕುವ ವ್ಯವಸ್ಥಿತ ಪ್ರಯತ್ನ ಅಂತೀರಾ ಅಥವಾ ಹತಾಶೆಯ ರಿಯಾಕ್ಷನ್ ಅಂತ?
ಇದು ನಾನು ನಿಜವಾಗ್ಲೂ ಹೇಳಬೇಕಂದ್ರೆ ಮಸೂದ್ರವರೇ, ನಿಮಗೆ ಇದು ಹತ್ತಿಕ್ಕುವಂಥ ಒಂದು ಕೆಲಸ. ಇನ್ನು ಮುಂದೆ ಅವ್ರ ಹೆಸರು ಹೇಳಲೇಬಾರ್ದು, ಈ ಸಬ್ಜೆಕ್ಟೇ ಇನ್ನು ತೊಗೊಂಡು ಬರಬಾರ್ದು. ಆ ಹಂತಕ್ಕೆ ನಾವು ಅವ್ರು ನಿನ್ನೆ ಹೊಡೆದಿದ್ದ ರೀತಿ ನೋಡಿದರೆ ನಿಮಗೆ ಇವಾಗ ಬ್ಯಾರಿಕೇಡ್ಸ್ ಹತ್ರ ಬಂದು ಯಾರಾದರೂ ಮುನ್ನುಗ್ತಾ ಇದ್ದಾರೆ, ಅಲ್ಲಿ ಲಾಠಿ ಚಾರ್ಜ್ ಮಾಡಿದ್ದೀವಿ ಅಂದರೆ ಅರ್ಥ ಇದೆ. ನಿನ್ನೆ ತಾವು ನೋಡಿರ್ಬೋದು, ಸುಮಾರು ಬಸ್ಸುಗಳಲ್ಲಿ ಹೋಗಿ ಜನ ಬಸ್ಸಲ್ಲಿ ಕುಂತವ್ರನ್ನ ಕೆಳಗಡೆ ಎಳೆದಾಡಿ ಹೊಡೆದಿರುವಂಥದ್ದಾಗಿರ್ಬೋದು. ಸುಮಾರು ವಯಸ್ಸಾಗಿರುವಂಥ ವೃದ್ಧರು, ಅಂದರೆ ಆ ಒಂದು ಅವರವರ ಒಂದು ಜಾತಿ ಜನಾಂಗಕ್ಕೆ ನ್ಯಾಯ ಒದಗಿಸ್ಕೊಳ್ಳೋದಕ್ಕೆ ವಾಲಂಟ್ರಿಯಾಗಿ ಏನು ಜನ ಬಂದಿದ್ದಾರಲ್ಲ, ವಯಸ್ಸನ್ನು ಕೂಡ ನೋಡ್ದೇನೆ ಅವ್ರು ಏನು ಮನಬಂದಂತೆ ಏನು ಹೊಡೆದಿದ್ದಾರಲ್ಲ, ಅವರು ಇವತ್ತು ರಕ್ತ ನೆಲಕ್ಕೆ ಬೀಳೋ ರೀತಿಯಲ್ಲಿ ಹೊಡೆದಿದ್ದಾರಲ್ಲ, ಇದನ್ನು ನೋಡಿದರೆ ಹತ್ತಿಕ್ಕಬೇಕು. ಇನ್ನು ಮುಂದೆ ಯಾರು ಕೂಡ ಜಯಮೃತ್ಯುಂಜಯ ಸ್ವಾಮಿಯವ್ರ ಕರೀಲಿ ಅಥವಾ ನಮ್ಮ ಪಕ್ಷದ ನಾಯಕರುಗಳ ಕರೀಲಿ ಅಥವಾ ಬೇರೆ ಯಾರೇ ಈ ಪಂಚಮಶಾಲಿ ನಾಯಕರುಗಳು ಮುಂದಾಳಿತ್ವ ವಹಿಸಿದರೂ ಕೂಡ ಯಾವುದೇ ಹೋರಾಟಕ್ಕೆ ಇನ್ನು ಯಾರು ಮುಂದಕ್ಕೆ ಬರಬಾರ್ದು ಅನ್ನುವಂಥ ಒಂದು ರೀತಿಯಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿ ನಮ್ಮ ಜೀವನೇ ಹೋಗುತ್ತೆ ಅನ್ನುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಹತ್ತಿಕ್ಕುವಂಥ ಕೆಲಸನೇ ಮಾಡಿದ್ದಾರೆ.
ಮುಂದೆ ಯಾರೂ ಮಾಡಬಾರ್ದು ಅಂಬೋದು.
ಯಾರೂ ಮಾಡಬಾರ್ದನ್ನ.
ಸರ್, ಒಂದ್ ಕಡೆ ಫಸ್ಟಿಗೆ ಅವ್ರು ಎಲ್ಲಿ ಕೊಂಡಸ್ಕೊಪ್ಪಲ್ಲಿ ಕೂತಿರ್ತಾರೆ ಪ್ರೊಟೆಸ್ಟ್ಗೆ, ಅಲ್ಲಿ ಒಂದು ನಿಯೋಗ ಹೋಗುತ್ತೆ, ಸರ್ಕಾರದ ಒಂದು ನಿಯೋಗ ಹೋಗುತ್ತೆ, ಅವ್ರು ಹೇಳಿ ಬರ್ತಾರೆ.
ಹೌದು.
ಅದಾದ್ಮೇಲೆ ಸ್ವಾಮೀಜಿಗಳೇ ಪ್ರವೋಕ್ ಮಾಡ್ತಾರೆ, ಅಂದ್ರೆ ಇದು ಮುತ್ತಿಗೆ ಹಾಕೊಂಡು ಹೋಗೋಣ ಬನ್ನಿ ಅಂತೇಳಿ ಬರ್ತಾರೆ ಸರ್. ಅಲ್ಲಿ ಶುರುವಾಯಿತು ಅಂತ ಸರ್.
ಇಲ್ಲ, ಅವರು
ಚೆನ್ನಮ್ಮ ಪುತ್ಥಳಿಗೆ ಮಾಲಾರ್ಪಣೆ ಮಾಡ್ಬೇಕಂತ ಹೇಳ್ತಾರೆ ಸ್ವಾಮೀಜಿ.
ವಿಷಯ ನೋಡಿ, ಚೆನ್ನಮ್ಮ ಅದು ಸಹಜವಾಗಿ ಪಂಚಮಶಾಲಿಗಳಿಗೆ ವೀರರಾಣಿ ಚೆನ್ನಮ್ಮನ ಪುತ್ಥಳಿಗೆ ಮಾಲೆ ಹಾಕೋದಾಗಿರ್ಬೋದು, ಅಥವಾ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಸ್ವಾಮೀಜಿಯವರು ಬಂದರಾಗಲಿ, ಅವರು ಮುತ್ತಿಗೆಗೆ ಕರೆ ಕೊಟ್ಟು.
ಇಲ್ಲ, ಮುತ್ತಿಗೆ ಹಾಕಿ ಅಲ್ಲ ಸರ್, ಅವ್ರು ಕರೆ ಕೊಡ್ತಾರೆ ಸರ್. ಫಸ್ಟ್ ನಿಯೋಗ ಬಂದು ಹೇಳೋಗುತ್ತೆ ಸರ್.
ಕ್ಯಾಬಿನೆಟ್ ಮುಖಾಂತರ ಹೋಗಿ ಮುಖ್ಯಮಂತ್ರಿ.
ಹೇಳೋದ್ಮೇಲೆ ಇವ್ರು ನೀವು ಹೇಳಿದ್ದು ನಮ್ಗೆ ಸ್ಯಾಟಿಸ್ಫೈಡ್ ಆಗಿಲ್ಲ, ಇಲ್ಲಿ ಹೇಳ್ಬೇಕಾದವ್ರು CM ಬರ್ರಿ ಅಂತ ಹೇಳ್ತಾರೆ. CM ಬರಲ್ಲ ಅಂತ ಹೇಳಿದ್ದಕ್ಕೆ ಸ್ವಾಮೀಜಿ ಒಂದು ಕರೆ ಕೊಡ್ತಾರೆ ಸರ್. ಹೋಗಿ ಎಲ್ಲರೂ ಸೇರಿ ನಾವು ವಿಧಾನಸೌಧ ಮುತ್ತಿಗೆ, ಸುವರ್ಣಸೌಧ ಮುತ್ತಿಗೆ ಹಾಕೋಣ ಅಂತ ಹೇಳಿ ಅವಾಗ ಆಯ್ತು ಅಂತ ಹೇಳ್ತಾರೆ ಸರ್.
ಇಲ್ಲ, ವಿಷಯ ನಾನು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳನ್ನ ಮೀಟ್ ಮಾಡಲಿಕ್ಕೆ. ನಿನ್ನೆ ಸ್ವಾಮೀಜಿಯವರು ಮಾತಾಡಿರೋ ವಿಡಿಯೋಗಳೆಲ್ಲ ಕೂಡ ನಾನು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ. ನಿಮ್ಮ ಹತ್ರ ಮಾತಾಡೋ ಮುಂಚೆ ಅವರು ಕ್ಲಿಯರಾಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದಕ್ಕೆ ಅಂತೇಳಿ ನಿಯೋಗವನ್ನು ಕರ್ಕೊಂಡು ಹೋಗೋಣ, ಅವರು ಬರಲಿಲ್ಲ, ನಾವೇ ಹೋಗೋಣ ಅಂತೇಳಿ ಅವ್ರು ಬಂದಿದ್ದು.
ಅಲ್ಲ, ಇಮಿಡಿಯೇಟ್ಲಿ ಬ್ಯಾರಿಕೇಡ್ಗಳೆಲ್ಲ ತಳ್ಳುವ ಕೆಲಸಗಳೆಲ್ಲ ಸ್ಟಾರ್ಟ್ ಆಗುತ್ತೆ ಸರ್, ಸ್ವಾಮೀಜಿಗಳು ಹೇಳಿದ ತಕ್ಷಣ.
ನಾನು ಹೇಳ್ತಾ ಇರೋದೇನೆಂದರೆ, ಬ್ಯಾರಿಕೇಡ್ಗಳನ್ನ ಹಾಕೋ ಅವಶ್ಯಕತೆ ಏನಿತ್ತಂತ ನಾನು ಹೇಳೋದು.
ಅಲ್ಲ, ಒಂದ್ ವೇಳೆ ಹೋಗಿ ವಿಧಾನಸೌಧ ಅಲ್ಲೇನಾದ್ರೂ ಹೋಗಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅದು ಕೂಡ ಮತ್ತೆ ಕಾನೂನು ಸುವ್ಯವಸ್ಥೆಗೆ ಬರ್ತೈತಲ್ಲ ಸರ್.
ಇಲ್ಲ, ಬೇಡ. ಒಂದು ವಿಷಯ ಅಟ್ಲೀಸ್ಟ್ ಒಂದು ಮಾತನ್ನು ಹೇಳ್ತೇನೆ ಬ್ರದರ್, ನಾನು ಇವಾಗ ಅಲ್ಲಿಗಾದರೂ ಕೂಡ ಮುಖ್ಯಮಂತ್ರಿಗಳು ವಿಧಾನಸೌಧದ ಮುಂಭಾಗದಲ್ಲೇ ಅಲ್ಲಿಗೆ ಅವ್ರು ಬಂದುಬಿಟ್ಟು ಒಂದು ಸಣ್ಣ ಸ್ಟೇಜ್ ಏನಾದರೂ ಆಗಿಬಿಟ್ಟು ಮೈಕ್ ತಗೊಂಡ್ಬಿಟ್ಟು ಅವ್ರನ್ನ ಅಲ್ಲಿ ಸಮಾಧಾನ ಪಡಿಸ್ಬೋದಾಗಿತ್ತು. 1 ಅವರ್ ಬರ್ತಾರೆ ಮುಖ್ಯಮಂತ್ರಿಗಳು, ವೇಟ್ ಮಾಡಿ ಅಂತ ಹೇಳ್ಬೋದಾಗಿತ್ತು. ಜನ ವೇಟ್ ಮಾಡ್ತಾಯಿದ್ರು. ಇವತ್ತು ಸರ್ಕಾರ ಅಂದರೆ ರಾಜ್ಯದ ಮುಖ್ಯಮಂತ್ರಿ ಅಂತಲೇ ಭಾವಿಸ್ತಾರೆ. ಅವರು ಬಾಯಿಂದ ಏನು ಬರುತ್ತೆ ಅದನ್ನು ಕೇಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಆ ಪ್ರಯತ್ನ ಅವ್ರು ಮಾಡ್ಬೋದಾಗಿತ್ತಲ್ಲ. ಬ್ಯಾರಿಕೇಡ್ಸ್ ಹತ್ರನೇ ಮೈಕಲ್ಲಿ ಅನೌನ್ಸ್ ಮಾಡಿಬಿಟ್ಟು 1 ಗಂಟೆ ತಡ ಆದರೂ ಕೂಡ ಅಸೆಂಬ್ಲಿ ನಡೀತಾ ಇದೆ. ಸನ್ಮಾನ್ಯ SM Krishna ಅವರು ಒಂದು ವಿಷಯದಲ್ಲಿ ಸಂತಾಪ ಸೂಚನೆ ನಡೀತಾ ಇದೆ. 1 ಗಂಟೆ ಆಗಲಿ 2 ತಾಸಾಗಲಿ ನೀವು ವೇಟ್ ಮಾಡಿ, ಮುಖ್ಯಮಂತ್ರಿಗಳು ಇಲ್ಲಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ಆ 1-2 ತಾಸಲ್ಲಿ ಒಂದು ಮೈಕು, ಒಂದು ಸಣ್ಣ ಸ್ಟೇಜ್ ವ್ಯವಸ್ಥೆ ಮಾಡಲಿಕ್ಕೆ ಏನು ತೊಂದರೆ ಏನಿಲ್ಲ. ಸ್ವಾಮೀಜಿ ಅವ್ರನ್ನ ಕರ್ಕೊಂಡು ಅವ್ರ ಮನಸ್ಸಿಗೆ ಏನು ಬಂದಿದೆ ಅದನ್ನೇ ಅವ್ರು ಹೇಳಿ ಅದನ್ನು ತಣ್ಣಗಾಗಿಸ್ಬೋದಾಗಿತ್ತು.
ಸರ್, ಇನ್ನೊಂದು ಬೆಳಗಾವಿ SP ಏನು ಹೇಳ್ತಾರಂದ್ರೆ, ಕಲ್ಲು ತೂರಾಟ ಮಾಡಿದ್ರು, ಹಾಗಾಗಿ ಈ ಥರ ಅದನ್ನ ಶಾಂತಿಗೊಳಿಸೋಕ್ಕೆ ನಾವು ಲಘು ಲಾಠಿ ಪ್ರಹಾರ ಮಾಡಿದ್ರು ಅಂತ ಅವರು ಹೇಳ್ತಾ ಇದ್ದಾರೆ.
ಚಪ್ಪಲಿ ಕಲ್ಲು ಹೋದ್ರ ಅಂತ ಹೇಳ್ತಾ ಇದ್ದಾರೆ, ಅದಕ್ಕಾಗಿ ನಾವು ಲಾಠಿ ಚಾರ್ಜ್.
ಜೊತೆಯಲ್ಲಿ ಅದರಲ್ಲಿ 14 ಜನ ಪೊಲೀಸರಿಗೂ ಗಾಯ ಆಗಿದೆ, 6 BSRP vehicles ಇದಾಗಿದೆ.
ನನಗೊಂದು ವಿಷಯ, ಇವಾಗ ತಾವು ಟಿವಿಗಳಲ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಅಂತ ಇವತ್ತು ಅಲ್ಲ, ಪ್ರಿಂಟ್ ಮೀಡಿಯಾ ಒಂದು ಕಡೆ ಇದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಕೂಡ ಒಂದು ಕಡೆ ಇದೆ. ಅಂದರೆ ಸಾಕ್ಷಿ ನಮಗೆ ಅಲ್ಲೇ ಸಿಗುತ್ತೆ ನಮಗೆ.
ಅಲ್ಲ, SP ಪ್ರೆಸ್ ಮೀಟೇ ಮಾಡಿದಾರಲ್ಲ ಸರ್, ಬೆಳಗಾವಿ SP press meet ಮಾಡಿ ಅದರಲ್ಲಿ ಹೇಳಿದ್ದಾರೆ,
ಅಲ್ಲಲ್ಲ, SP press meet ಮಾಡೋದು ಬೇಡ. ನಾನು ಹೇಳ್ತಾ ಇರೋದು ಅವರು ಕಲ್ಲು ಚಪ್ಪಲಿ ಏನು ಎಸೆದ್ರು ಅಂತ ಹೇಳಿದ್ರಲ್ಲ, ಅಲ್ಲ, ನಮಗೆ
ಅದನ್ನೇ ಹೇಳಿದಾರಲ್ಲ, ಮತ್ತೆ ಅವ್ರು ಹೇಳಿದ ಸುಳ್ಳಾಗುತ್ತಾ ಹಂಗಂದ್ರೆ?
ಅಲ್ಲ ಸರ್,
ಅದಕ್ಕೆ ಪ್ರೂಫ್ ಇದೆಯಾ?
ಯಾಕಂದ್ರೆ ಈ ಪ್ರೂಫ್ ನಮ್ಮ ಕಡೆನೂ ಇದೆ ಇಲ್ಲೇ ಇದೆ ಪೋಸ್ಟ್ ಹಾಕಿರೋದೆಲ್ಲ.
ವಿಷಯ ನೋಡಿ, ಜನಗಳು ನಾವು ಓಡೋ ಟೈಮ್ನಲ್ಲಿ ತಳ್ಳಾಟದಲ್ಲಿ ಎಷ್ಟೋ ಸಲ ಇವಾಗ ನಮ್ಮ ಚಪ್ಪಲಿಗಳೇ ನಾವು ಕಳ್ಕೊಂಡ್ಬಿಡ್ತೀವಿ, ಚಪ್ಪಲಿಗಳು ಕಟ್ಟಾಗ್ಬಿಡುತ್ತೆ, ಚಪ್ಪಲಿಗಳು ಕಳ್ಕೊಳ್ತೀವಿ ನಾವು ಸಲ. ನೀವು ನೋಡಿದ್ರಲ್ಲ, ನೀವು ಅವರು ಬ್ಯಾರಿಕೇಡ್ಸ್ಗಿಂತ ಇನ್ನು ಮುಂಚೆನೇ ಬರೋ ಸಂದರ್ಭದಲ್ಲಿ ಪೊಲೀಸರು ಯಾವ ರೀತಿ ಲಾಠಿಗಳಿಟ್ಕೊಂಡು ಓಡೋಡಿ ನುಗ್ಗಿದ್ರು ಅನ್ನೋದನ್ನು ತಾವೇ ನೋಡ್ಬೋದು ನೀವು.
ನಾವು
ಇವರು ಪ್ರವೋಕ್ ಮಾಡಿರುವಂಥದ್ದು ಪೊಲೀಸರು. ಆದರೆ ಮುಖ್ಯಮಂತ್ರಿಗಳ ಆದೇಶದ ಮೇಲೆ ಪೊಲೀಸರು ಪ್ರವೋಕ್ ಮಾಡಿದರೆ ಆಗಲಿ, ಯಾವುದೇ ಕಾರಣಕ್ಕೂ ಕೂಡ ಜನಗಳು ಅವ್ರು ಶಾಂತಿಯುತವಾಗಿ ಅವ್ರು ನಡ್ಕೊಂಡು ಬರ್ತಾಯಿದ್ರು. ಇವ್ರು ಯಾವ ರೀತಿ ಅಸೆಂಬ್ಲಿಯಿಂದ ಇನ್ನು ಅಷ್ಟು ದೂರ ಅವ್ರು ಇರೋ ಟೈಮ್ನಲ್ಲಿ ವ್ಯಾನ್ಗಳಿಂದ ಇಳಿದು ಪೊಲೀಸರೆಲ್ಲರೂ ಕೂಡ ಒಂದು ಮೆಸೇಜ್ ಬಂದ ತಕ್ಷಣ ಯಾವ ರೀತಿ ಓಡೋಡಿ ನುಗ್ಗಿ ಲಾಠಿಗಳು ತಗೊಂಡು ಹೊಡೆದ್ರು ಅನ್ನೋದು ನೀವು ನೋಡಿದ್ರಿ.
ಗೃಹ ಇಲಾಖೆ ವಿಫಲತೆ ಕೂಡ ಇದರಲ್ಲಿ ತುಂಬ.
ಅಲ್ಲ, ಈ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳೇ ವಿಫಲತೆಗೊಂಡಿದ್ದ ಮೇಲೆ ಇನ್ನು ಗೃಹ ಇಲಾಖೆ ಅನ್ನೋ ವಿಷಯ ಎಲ್ಲಿ ಬರುತ್ತೆ?
ಸರ್, ನಿನ್ನೆ ಈ
ಅಲ್ಲಿ ಗೃಹ ಮಂತ್ರಿಗಳು ಅವ್ರು ADG Hitendra ಒಳಗಡೆ ಬಂದು ನಮ್ಮ ಕಣ್ಣೆದುರುಗಡೆ ನಾವೇ ನೋಡ್ತಾ ಇದ್ದೀವಿ. ಅಲ್ಲಿ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಹೊರಗಡೆ ಹೋಗಿ ಮಾತಾಡಿದ್ರಾಗಲಿ ಪಾಪ ಅಲ್ಲಿ ಗೃಹ ಮಂತ್ರಿಗಳನ್ನ ಮಾತಾಡಿಸೋ ಪರಿಸ್ಥಿತಿ ಇದ್ದಿಲ್ಲ ಸರ್.
ಅಂದರೆ ಡಮ್ಮಿ ಅಂತೀರ ಸರ್?
ಸರ್, ನಿನ್ನೆ ಈ ಘಟನೆ ಆದ ತಕ್ಷಣವೇ ಯಾರು ಕೂಡ ಬಿಜೆಪಿ ನಾಯಕರ ಹತ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ ಸರ್ ಬೇಗ. ಅಷ್ಟೆಲ್ಲ ಆದ್ರೂ ಕೂಡ ಸಿಎಂ ಅವರು ಕೂಡ ಏಕಾಏಕಿ ಅವರು ಬೆಂಗಳೂರಿಗೆ ಹೊರಟ್ಬಿಟ್ರು.
ಅಲ್ಲ, ಹಾಗಂತಲ್ಲ,
ಅಲ್ಲಿರ್ತಕ್ಕಂಥ ಸಚಿವರು ಕೂಡ ಅಲ್ಲಿ ಪರಿಸ್ಥಿತಿ ಬಂದು ಅವಲೋಕನ ಮಾಡಲಿಲ್ಲ.
ಇಲ್ಲಿ ವಿಷಯ ಏನಿದ್ರೆ ಇದು ಸನ್ಮಾನ್ಯ SM
ಆ ಪರಿಸ್ಥಿತಿ ಬಹಳ ತಿಳಿಯೋದು BJP ಅವರು ಯಾಕೆ ಅಷ್ಟು ಮುಂದೆ ಬರ್ಲಿಲ್ಲ ಅಂತ ಸರ್ ಆ ವಿಚಾರಕ್ಕೆ?
ಆ್ಯಕ್ಚುಲಿ ಆ ಘಟನೆ ಆಗೋದಕ್ಕಿಂತ ಮುಂಚೆನೇ SM Krishna ಅವರ ವಿಚಾರದಲ್ಲಿ ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ಇವರೆಲ್ಲರೂ ಕೂಡ, ವಿಜೇಂದ್ರ ಅವರು ಅಲ್ಲಿಗೋಗಿ ಮಾತಾಡಿದ್ದಾರೆ. ಇಲ್ಲಿ ಸ್ವಾಮಿಗಳು ಹೋರಾಟ ಮಾಡೋ ವೇದಿಕೆಗೆ ಹೋಗಿ ಅಲ್ಲೆಲ್ಲ ಕೂಡ ಪಕ್ಷದ ನಾಯಕರುಗಳೆಲ್ಲರೂ ಕೂಡ ಹೋಗಿ ಮಾತಾಡಿಕೊಂಡು ಅಲ್ಲಿಂದ ಒಂದು ಫ್ಲೈಟಲ್ಲಿ ಅವರೆಲ್ಲರೂ ಕೂಡ ಬೆಂಗಳೂರಿಗೆ ತಲುಪಿದ್ರು.
ಒಟ್ಟು ಜನರಿಗೆ ಲಾಠಿ ಭಾಗ್ಯ ಕೊಟ್ಟರು, ಎಲ್ಲ ಭಾಗ್ಯಗಳ ಜೊತೆಗೆ ಲಾಠಿ ಐತಿ ಅಂತ ಲಾಠಿ ಭಾಗ್ಯ ಕೊಟ್ಟರು.
ಅದೇ
ಸರ್, ಈಗ ಪಾರ್ಟಿ ಸ್ಟ್ಯಾಂಡ್ ಏನು ಸರ್?
ಲಾಠಿಯೆಲ್ಲ ಇನ್ನು
ನಿಮ್ಮ ಪಾರ್ಟಿ ಸ್ಟ್ಯಾಂಡ್ ಏನು ಈಗ ಈ ಎಪಿಸೋಡ್ ಬಗ್ಗೆ?
ಸೊ ನೋಡಿ, ಇವತ್ತು ಯಾವುದೇ ವಿಚಾರದಲ್ಲಿ ಪಂಚಮಶಾಲಿ ಹೋರಾಟಕ್ಕೆ ಸಂಪೂರ್ಣವಾಗಿ ನಿನ್ನೆ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಹೋಗಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಲಾಠಿ ಪ್ರಹಾರ ಅದರದ್ದು
ಈ ವಿಚಾರದಲ್ಲಿ ಕೂಡ ನಾವೆಲ್ಲರೂ ಕೂಡ ಕಂಪ್ಲೀಟ್ ಇಡೀ ರಾಜ್ಯಾದ್ಯಂತ ನಮ್ಮ ಪಂಚಮಶಾಲಿ ಹೋರಾಟಕ್ಕೆ ಮತ್ತು ಜಯಮೃತ್ಯುಂಜಯ ಸ್ವಾಮಿಗಳ ಜೊತೆಯಲ್ಲಿ ನಾವು ಇದ್ದೀವಿ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ.
ಸರ್, ಈಗ ಹಲವು ಸಮುದಾಯಗಳು ಮೀಸಲಾತಿ ವಿಚಾರದಾಗ ಈಗ ಹೋರಾಟಕ್ಕೆ ಮುಂದಾಗ್ತಾರೆ ಸರ್, ಹಲವು ಸಮುದಾಯಗಳು.
ಹೌದು,
ಸೊ ಎಲ್ಲಾ ಸಮುದಾಯಗಳ ಬೇಡಿಕೆ ಕೂಡ ತಾವು ಜೊತೆಗಿರ್ತಾರೆ ಹೆಂಗೆ ಸರ್?
ವಿಷಯ ನಾನೇನಂದ್ರೆ ಹೇಳ್ತಾ ಇರೋದು, ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ಸಮುದಾಯದಲ್ಲೂ ಕೂಡ ಮೀಸಲಾತಿ ಬಗ್ಗೆ ಅವ್ರದ್ದೇ ಆಗಿರುವಂಥ ಒಂದು ಬೇಡಿಕೆಗಳು, ಹೋರಾಟಗಳು ನಡೀತಾ ಇರ್ತವೆ. ಈ ವಿಷಯದಲ್ಲಿ ಏನಂತಂದರೆ ಕಾನೂನಲ್ಲಿ ಏನಿದೆ ಏನಿಲ್ಲ ಅನ್ನೋದು ಅದೊಂದು ಸಪ್ರೇಟ್ ಇಶ್ಯೂ ಅದು. ಆದರೆ ಇವತ್ತು ಯಾರಾದರೂ ಬಂದು ನಮ್ಮನ್ನು ಬೇಡಿಕೆ ಇಟ್ಟಿದ ತಕ್ಷಣ ಅವ್ರನ್ನ ನಾವು ಒದ್ದು ಓಡಿಸಿ ರಕ್ತ ಬರೋ ರೀತಿಯಲ್ಲಿ ನಾವು ಇನ್ನು ಅವ್ರನ್ನ ಹೆದರ್ಸ್ತೀವಿ ಅಂತಂದರೆ ಅದು ತಪ್ಪು ಅಂತ ನಾನು ಹೇಳ್ತಾ ಇರೋದು.
ಸರ್, ಇದು ಅಂಜನಾದ್ರಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನು ಅಗತ್ಯ ಮೂಲಭೂತ ಸೌಲಭ್ಯಗಳಾಗಿಲ್ಲ ಅಂತೇಳಿ ಅಲ್ಲಿ ಜನರ ಆರೋಪ. ಮತ್ತೆ ಮೂಲಧಾರಿ ಅಭಿವೃದ್ಧಿ ಆಗ್ತಾ ಇಲ್ಲ.
ನಾನು ಆ್ಯಕ್ಚುಲಿ ಇವಾಗ ನಾನು ಇದಾದ ಮೇಲೆ ಅದನ್ನೇ ತಾವು ಪ್ರಶ್ನೆ ಕೇಳಿದ್ದೀರಿ, ಅದನ್ನು ಹೇಳ್ತೀನಿ ನಾನು.
ಯಾಕಂದ್ರೆ ಮೂಲಧಾರಿದು
ತಾವು ಇಲ್ಲಿ ನಮ್ಮ Ballari ಪತ್ರಕರ್ತರು ಕೂಡ ಕೆಲವೊಬ್ಬರು ಚಾನೆಲ್ಸ್ ಎಲ್ಲ ಕೂಡ ಮೊನ್ನೆ ಬಂದಿದ್ದರು. ನಾನು ಹನುಮಲೆ ಧರಿಸಿದಾಗ ಕಳೆದ 2 ವರ್ಷಗಳಿಂದ ಕೂಡ ತುಂಬ ಅದ್ಭುತವಾಗಿ ಎಲ್ಲ ಸೌಲಭ್ಯಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ ನಿಮಗೆ 1500 ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಸುಮಾರು ಅಂದರೆ ಅಂಜನಾದ್ರಿಗೆ ಎಲ್ಲ ದಿಕ್ಕಲ್ಲಿ ಕೂಡ ಭಾಳ ಅದ್ಭುತವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ಮಾಡಿರುವಂಥದ್ದು. ಮತ್ತು ಪಾರ್ಕಿಂಗ್ ವ್ಯವಸ್ಥೆಯಿಂದ ಏನು ಮಾಡಿದ್ದಾರೆ, ಅಲ್ಲಿ ವಯಸ್ಸಾದವರಿಗೆ ದೇವಸ್ಥಾನಕ್ಕೆ ಬಂದು ಮೆಟ್ಲೆ ಇರೋದಕ್ಕೆ ಕಷ್ಟ ಆಗಿರೋ ಕಾರಣ ತಪ್ಪಲಲ್ಲೇ ಅಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿಗೆ ಪೂಜೆ ಮಾಡ್ಕೊಂಡು ಹೋಗಲಿಕ್ಕೆ ಕೂಡ ಒಂದು KSRTCಯಿಂದ ಬಸ್ಸು ವ್ಯವಸ್ಥೆ ಕೂಡ ಆಗಿರುವಂಥದ್ದು. ಮತ್ತು ಪ್ರಸಾದ ಮತ್ತು ಊಟದ ವಿಷಯದಲ್ಲಿ ತಗೊಂಡ್ರೆ ಈ ಹಿಂದೆ ಕೇವಲ ಹನುಮಮಾಲೆ ಧಾರಣೆ ಮಾಡಿರುವಂಥ ದಿವಸ ಮಾತ್ರ ಅಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತಾಯಿತ್ತು. ಈ ಬಾರಿ 3 ದಿವಸಗಳ ಕಾಲ, ಯಾಕೆಂದರೆ ಲಾಸ್ಟ್ ಟೈಮೇ ಸುಮಾರು 1,10,000 ಜನ ಅಲ್ಲಿಗೆ ಬಂದಿರುವಂಥ ವಿಷಯ. ಅಂದರೆ ಏನು ಪ್ರಸಾದ ವಿತರಣೆ ಮಾಡೋ ಟೈಮ್ನಲ್ಲಿ ಏನು ಟೋಕನ್ ಸಿಸ್ಟಮ್ನಲ್ಲಿ ಅಥವಾ ಪ್ರಸಾದ ಅವರು ಪರ್ಚೇಸ್ ಮಾಡಿದ್ದಾರೆ ದೇವ್ರದ್ದು, ಆ ಅಕೌಂಟಲ್ಲಿ ಸುಮಾರು ನಿಮಗೆ 70,000 ರಿಸಿಪ್ಟ್ಸ್ ಬಂದಿತ್ತು. ಸೊ ಟೋಟಲ್ 1,10,000 ಜನ ಬಂದಿರೋದು ಲಾಸ್ಟ್ ಇಯರ್. ಈ ಬಾರಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನ ಬರ್ತಾ ಇದ್ದಾರೆ ಅನ್ನೋದು ಲೆಕ್ಕಾಚಾರ ಇರೋ ಕಾರಣ ಈ ಪ್ರಸಾದದ ವ್ಯವಸ್ಥೆ ಕೂಡ 3 ದಿವಸಗಳ ಕಾಲ ನಿರಂತರವಾಗಿ ಮಾಡುವಂಥ ಒಂದು ಕೆಲಸ ಆಗ್ತಾ ಇದೆ. ಒಂದೇ ಕಡೆ ರಶ್ ಆಗಬಾರ್ದು ಅಂತ ಹೇಳಿ ಕೂಡ ಮುಂಚೆ ದಿನದಿಂದನೇ ಎಲ್ಲೆಲ್ಲಿ ನಮ್ಮ ಭಕ್ತಾದಿಗಳು ಬರ್ತಾ ಇದ್ದಾರೆ ಆ ಭಾಗದಲ್ಲೇ ಪ್ರಸಾದದ ವ್ಯವಸ್ಥೆ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮತ್ತು ದೇವಾಲಯದಲ್ಲಿ ಹೂವಿನ ಅಲಂಕರಣೆ ತುಂಬ ಸುಂದರವಾಗಿ ಭಾಳಷ್ಟು ಒಳ್ಳೆಯ ಸುಗಂಧದ ಪರಿಮಳ ಕೊಡುವಂಥ ಒಳ್ಳೆಯ ಹೂವುಗಳನ್ನು ಬೇರೆ ಬೇರೆ ರಾಜ್ಯಗಳಿಂದ ಕೂಡ ತರಿಸಿ ಹೂವಿನ ಅಲಂಕಾರ ಕೂಡ ಒಂದು ಕಡೆ ನಡೀತಾ ಇರುವಂಥದ್ದು.
ಸರ್, ಇನ್ನೊಂದು ಸ್ಥಳೀಯರ ಆರೋಪ ಅಂದ್ರೆ ಚಿಕ್ಕರಾಂಪುರ ಇದೆಲ್ಲ, ಅಲ್ಲಿ ಸ್ಥಳೀಯರ ಆರೋಪ ನಿನ್ನೆ ನಾವು ಹೋಗಿದ್ವಿ. ಅವ್ರೇನು ಹೇಳ್ತಾರಂದ್ರೆ ಅಂಜನಾದ್ರಿ ಹನುಮದ ಮಲಧಾರಿಗಳು ಬರಕಾರಷ್ಟೇ ಒಂದು 3 ದಿನಕ್ಕೆ ಮುಂಚೆ ಈ ಕೆಲಸ ಮಾಡ್ತಾರೆ. ಅದಾದ್ರೆ ನಾವು ಇದುವರೆಗೂ ನಮ್ಗೆ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆನೇ ನಮ್ಗೆ ಸರಿಯಾಗಿಲ್ಲ. ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಕೆಲಸ ಮಾಡ್ತಾರೆ, ಕೆಲಸನೇ ಮಾಡ್ತಾ ಇಲ್ಲ. ಒಂದು ಮೂಲಧಾರಿಗೂ ಏನು ಫೆಸಿಲಿಟಿ ಮಾಡ್ತಾ ಇಲ್ಲ ಅಂತ. ಅದು ಸಂಗಣ್ಣ ಕರಡಿ ಪೀರಿಯಡಲ್ಲಿ ಆಗಿರ್ತಕ್ಕಂಥದ್ದು.
ಇಲ್ಲ ಸೊ ನಾನು ನಿಮ್ಗೆ ಬೇಕಾದರೆ ನೀವೆಲ್ಲರೂ ನನ್ನ ಜೊತೆಯಲ್ಲಿ ಬರ್ಬೋದು. ನಾಳೆ ಬೆಳಿಗ್ಗೆಯಿಂದ ನಾನು ಸಂಜೆ ತನಕ ಅಂಜನಾದ್ರಿ ಸುತ್ತಮುತ್ತಲ ನಾನು ಓಡಾಡ್ತಾ ಇದ್ದೀನಿ. ತಾವೆಲ್ಲರೂ ಬರ್ತೀವಿ ಅಂತಂದರೆ ನಾನು ಬೇಕಾದರೆ ಒಂದು 2-3 ವೆಹಿಕಲ್ಸನ್ನು ಕೂಡ ವ್ಯವಸ್ಥೆ ಮಾಡ್ತೀನಿ. ನಾನು ನನ್ನ ಜೊತೆ ಬಂದು ನಿಮ್ಮ ಕಣ್ಣಾರೆ ನೀವೇ ನೋಡಿ ಅಲ್ಲಿ ಏನಿದೆ ಅದನ್ನು ನೀವು ಇದು.
ಇಲ್ಲ ಸರ್, ನಾವು ನಿನ್ನೆ ಮೊನ್ನೆನೇ ನಾನು ಹೋಗಿದ್ದೀನಿ.
ನೋಡಿ, ಯಾರಾದರೂ ಒಂದು ಕಡೆ ಅಂದರೆ ನಿಮಗೆ ನೋಡಿ, ಇವತ್ತು ರಸ್ತೆ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ಯಾಕಂದ್ರೆ ಸ್ಥಳೀಯರ ಆರೋಪನೂ ಇದೆ, ನಾವು ಅದನ್ನೆಲ್ಲ ಹತ್ತಿದ್ದೀವಿ. ಯಾಕಂದ್ರೆ ಅದನ್ನ ಆಗ್ತಾನೆ ಇಲ್ಲ ಅಂತ ಸ್ಥಳೀಯರ ಆರೋಪ.
ಇಲ್ಲ, ಅದೆಲ್ಲ ನೀಟಾಗಿ ತುಂಬ ಅಚ್ಚುಕಟ್ಟಾಗಿ ನಡೀತಾ ಇರುವಂಥದ್ದು
ಸರ್, ಈಗ ಶೋಭಾಯಾತ್ರೆಗೆ ಪರ್ಮಿಷನ್ ಕೊಟ್ಟಿದ್ದಾರಲ್ಲ,
ಕೊಟ್ಟಿದ್ದಾರೆ.
ಎಷ್ಟು ಲಕ್ಷ ಜನ ಬರ್ಬೋದು ಸರ್?
ಎಷ್ಟು?
ನಿಮಗೆ 13ನೇ ತಾರೀಕು ಬೆಳಿಗ್ಗೆ ಸುಮಾರು ಒಂದು 25,000ರಿಂದ 30,000 ಹನುಮಲಧಾರಿಗಳ ಜೊತೆಯಲ್ಲಿ ಗಂಗಾವತಿ ನಗರದಲ್ಲಿ ಪ್ರತಿ ವರ್ಷ ಯಾವ ರೀತಿ ಆಗುತ್ತೇನೋ ಅದೇ ಒಂದು ರೀತಿಯಲ್ಲಿ ಸಂಕೀರ್ತನಾ ರ್ಯಾಲಿ ಅಂತೇಳಿ ಮಾಡೋದಾಗುತ್ತೆ. ಅದಾದಮೇಲೆ ಕನಿಷ್ಠ 30,000ಕ್ಕಿಂತ ಹೆಚ್ಚಿರ್ಬೋದು, ಆದರೆ 30,000 ಜನ ಅಂತೂ ಪ್ರತಿ ವರ್ಷ ಹೇಗೆ ಆಗುತ್ತೇನೋ ಅದೇ ರೀತಿಯಲ್ಲಿ ಈ ಸಲ ಕೂಡ ಸಂಕೀರ್ತನಾ ರ್ಯಾಲಿ ಕೂಡ ಆಗ್ತಾಯಿತ್ತು.
ಎಷ್ಟು 30,000 ಜನ ಸರ್? ಎಷ್ಟು
ಈ ಬೆಳಗಾವಿ ಭಾಗದಿಂದ ಬರೋರಿಗೆ ಈ ಹೊಸಪೇಟೆಯಿಂದ ಈ ಕಡೆನೇ ಡೈವರ್ಟ್
ಹಾಂ
ಕಾರ್ ಅವ್ರು ಡೈವರ್ಟ್ ಮಾಡ್ದ, ಅವರು ಬೇರೆ ಭಾಗಕ್ಕೆ, ಈ ಬೆಳಗಾವಿಯಿಂದ ಬರೋರಿಗೆ, ಹುಬ್ಳಿಯಿಂದ ಬರೋರಿಗೆ,
ಮಾಡ್ತಾರ ಅನ್ನೋದೊಂದು ಮಾಹಿತಿ ಇದೆ ಸರ್.
ಹ್ಞೂ
ಬಿಜಾಪುರದಿಂದ ಅವ್ರಿಗೆಲ್ಲ ಡೈವರ್ಟ್ ಮಾಡ್ತಾ ಇದ್ದಾರೆ ಸರ್. ಹುಲ್ಗಿಂದ ಹೋಗಿ ಗಂಗೋತಿಗೆ ಬೇಡ.
ಅಂದರೆ ವಿಷಯ ಏನಾಗಿದೆ ಅಂತಂದರೆ, ಗಂಗಾವತಿ ನಗರ ಕೂಡ ತುಂಬ ಚಿಕ್ಕದಾಗಿರುವಂಥದ್ದು, ಮತ್ತು ಅಂಜನಾದ್ರಿಗೆ ಬರಲಿಕ್ಕೆ 4-5 ರಸ್ತೆಗಳಿದೆ. ಅಂದರೆ 4-5 ರಸ್ತೆಗಳಿಂದ ಅವ್ರು ಬರೋದ್ರಿಂದ ಆ ರಶನ್ನು ಕಂಟ್ರೋಲು ಮಾಡ್ಬೋದು ಮತ್ತು ಅವರಿಗೆ ಒಳ್ಳೆಯದಾಗುತ್ತೆ.
ಅಲ್ಲ, ಶೋಭಾಯಾತ್ರೆಗೆ
ಯಾಕಂದರೆ ಒಂದೇ ನೋಡಿ, ಇವಾಗ ಒಂದೇ ಸಿಂಗಲ್ ರೋಡಲ್ಲಿ ಗಂಗಾವತಿಗೆ ಬಂದು ಗಂಗಾವತಿಯಿಂದ ಅಂಜನಾದ್ರಿಗೆ ಬರಬೇಕಂದ್ರೆ ಅಷ್ಟು ಲಕ್ಷ ಜನಗಳಿಗೆ ತೊಂದರೆ ಆಗುತ್ತೆ. ಇವಾಗ ನಿಮಗೆ ಕೊಪ್ಪಳ ಹಿತ್ನಾಳಿಂದ ಅಂಜನಾದ್ರಿಗೆ, ಇವತ್ತು ನಮ್ಮ Ballari ಕಡೆಯಿಂದ ನಾವು ಹೋಗೋರಿಗೆ ಅಥವಾ ಬೇರೆ ಈ ಜಿಲ್ಲೆಗಳಿಂದ ಬರುವಂಥವ್ರು ಕೂಡ ಈ ಕಡೆಬಾಗಿಲಿದೆಯಲ್ಲ, ಕಡೆಬಾಗಿಲಿಂದ ಅಂಜನಾದ್ರಿಗೆ, ಒಂದು ಕಡೆ ನಮ್ಮ ಗುಲ್ಬರ್ಗ, ಬೀದರ್, ರಾಯಚೂರು ಕಡೆಯಿಂದ ಬರೋರಿಗೆ ಮರಳಿ ಮತ್ತು ಅಂಜನಾದ್ರಿಗೆ ಬರಲಿಕ್ಕೆ ಮತ್ತು ಗಂಗಾವತಿಯಿಂದ ಬರಲಿಕ್ಕೆ ಸುಮಾರು ಒಂದು 4 ಮಾರ್ಗಗಳಿರೋ ಕಾರಣ ಸುಮಾರು 2 ಲಕ್ಷ ಜನ ಮತ್ತು ಅಂಜನಾದ್ರಿ ಬೆಟ್ಟ ನಿಮಗೆ ಗೊತ್ತು ಅಲ್ಲಿ ವಾಸ್ತವ ಸ್ಥಿತಿ. ಸೊ ಭಕ್ತಾದಿಗಳಿಗೆ ಒಂದೇ ಕಡೆ ರಶ್ ಆಗೋದ್ರಿಂದ ಇಲ್ಲಿ ತೊಂದರೆಗಳಾಗಬಾರ್ದು ಅಂತೇಳಿ
ಡಿವೈಡ್ ಮಾಡ್ತಾ ಇದ್ದಾರೆ ನಾಲ್ಕು ದಾರಿ.
ಅಲ್ಲಲ್ಲಿ ಬಂದು ಸೇರ್ಕೊಳ್ಳಿ ಅಂತ.
4 ರಸ್ತೆಗಳ ಮೂಲಕ ಅಲ್ಲಿ ಬಂದು ಸೇರಿಕೊಳ್ಳುವಂಥದ್ದು.
ಸರ್, ಈಗ ಇದು ಲಾಠಿ ಪ್ರಹಾರದ್ದು ನಿಮ್ಮ ಪಾರ್ಟಿ ಸ್ಟ್ಯಾಂಡ್ ಏನನ್ನು ಎನ್ಕ್ವೈರಿ ಮಾಡಕ್ಕೆ ಹೇಳ್ತೀರಾ ಏನು ಸರ್?
ಓಕೆ, ಇವತ್ತು ನಿನ್ನೆ ಈಗಾಗಲೇ ಒಂದು ನಮ್ಮ ನಾಯಕರುಗಳೆಲ್ಲರೂ ಕೂಡ.